ಆತ್ಮೀಯರೇ ನಮಸ್ಕಾರ. ಆಸರೆ ತಂತ್ರಜ್ಞಾನ ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತು ನಾವು ಬ್ಲಾಗ್ ಅಂದ್ರೇನು ಅಥವಾ ವೆಬ್ಸೈಟ್ ಅಂತ ಕರಿತೀವಿ, ಗೂಗಲ್ ಬ್ಲಾಗ್ ಅಂತ ಕರಿತೀವಿ. ಆ ಬ್ಲಾಗನ್ನು ವೀಕ್ಷಿಸುವುದು ಹೇಗೆ, ಬ್ಲಾಗ್ ಅಂದ್ರೇನು, ಅದರಿಂದ ನಮಗೆ ಏನು ಉಪಯೋಗ ಇದೆ, ವಿಶೇಷವಾಗಿ ಶಿಕ್ಷಕರಿಗೆ ಮಕ್ಕಳಿಗೆ ಬ್ಲಾಗಿಂದ ಏನು ಉಪಯೋಗ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾವು ಗೂಗಲ್ ಸಹಾಯದಿಂದ ಒಂದು ಬ್ಲಾಗನ್ನು ಕ್ರಿಯೇಟ್ ಮಾಡ್ಬೋದು. ನಾವು ಅದಕ್ಕೆ ಮುಂಚೆ ಏನು ಮಾಡ್ಬೇಕಂದ್ರೆ blogger ಅಂತ ನಾವು ಮೊದಲು blogger ಅಂದ್ರೇನು ಅಂತ ನೋಡೋಣ. blogger ಅನ್ನುವಂಥದ್ದು ಒಂದು ದೊಡ್ಡ ಜಗತ್ತು ಇದ್ದಂತೆ, ಅದು ವೆಬ್ಸೈಟ್ ಅಂತ ಕರಿಬೋದು. ನಾವು ನಮ್ಮದೇ ಆದಂಥ ಸ್ವಂತ ವೆಬ್ಸೈಟನ್ನು ನಾವು ಕ್ರಿಯೇಟ್ ಮಾಡ್ಕೋಬೋದು. ಈಗ ನಾನು BLOGGER blogger ಅಂತ ನಾನು ಗೂಗಲ್ನಲ್ಲಿ ಸರ್ಚ್ ಮಾಡಿದೆ. ಯಾವ ರೀತಿ ಅಂದರೆ, ಈಗ blogger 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 ಅಂತ ನಾನು ಸರ್ಚ್ ಮಾಡಿದರೆ ಮೊದಲನೇ ಲಿಂಕು ಬರುತ್ತೆ. ಆ ಮೊದಲನೇ ಲಿಂಕನ್ನು ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದಂಥ ಮೊದಲನೇ ಲಿಂಕ್ blogger.com ಅಂತಿದೆ. ಗೂಗಲ್ನವರೇ ಕೊಡ್ತಾ ಇರುವಂಥ blogger.com ಅನ್ನು ಕ್ಲಿಕ್ ಮಾಡಿದರೆ ಈಗಾಗಲೇ ಡಿಫಾಲ್ಟಾಗಿ ನನ್ನ ಒಂದು ಸಿಸ್ಟಮಲ್ಲಿ ಮೇಲ್ ID sync ಆಗಿದೆ, ಆಗಲೇ ಲಾಗಿನ್ ಆಗಿದೆ. ಒಂದು ವೇಳೆ ಲಾಗಿನ್ ಆಗಿಲ್ಲ ಅಂದರೆ ಸೈನ್ ಅಪ್ ಅಂತ ಬರುತ್ತೆ. ನಾವು ಒಂದು ಇಮೇಲ್ ID ಮುಖಾಂತರ ಸೈನ್ ಅಪ್ ಆಗಬೇಕು. ಸೈನ್ ಅಪ್ ಆದರೆ ನಮಗೆ ಲಾಗಿನ್ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಈಗಾಗಲೇ ನಾನು ಕೆಲವೊಂದು ಕೆಲಸಗಳನ್ನು ಅಂದರೆ ಆರಂಭದಲ್ಲಿ ಮಾಡುವಂಥ ಕೆಲಸಗಳನ್ನು ಸೆಟಪ್ಪನ್ನು ಅಂದರೆ ಲೇಔಟ್ ಆಗಿರ್ಬೋದು, ಕೆಲವೊಂದು ಪೇಜಸ್ಸನ್ನು ಕ್ರಿಯೇಟ್ ಮಾಡಿದ್ದೀನಿ. ಅದು ಯಾವ ರೀತಿ ಕಾಣುತ್ತೆ ಅಂತ ನೋಡೋದಾದರೆ, ಈ ನನ್ನ ಶಾಲೆಯ ಒಂದು ಬ್ಲಾಗನ್ನು ಕ್ರಿಯೇಟ್ ಮಾಡಿದ್ದೀನಿ. ಆ ಬ್ಲಾಗ್ ವ್ಯೂ ಪೇಜ್ ಅಂತ ಕರಿತೀವಿ. ಅಂದರೆ ಇದನ್ನು ಎಡಿಟ್ ಮಾಡ್ಲಿಕ್ಕೆ ಬರಲ್ಲ, ನೋಡಬಹುದು ಅಂತ ವ್ಯೂ ಪೇಜ್ ಅಂತ ಕರಿತೀವಿ. ಈ ಶಾಲೆಯ ಹೆಸರಲ್ಲಿ ಒಂದು ಪೇಜನ್ನು ಬ್ಲಾಗನ್ನು ಕ್ರಿಯೇಟ್ ಮಾಡಿದ್ದೀನಿ. ಆ ಬ್ಲಾಗಲ್ಲಿ ನಾವು ಇವುಗಳನ್ನು ಇಲ್ಲಿ ಕಾಣುವಂಥ ಹೋಮ್ ಅಂತ ಇದೆ, ಶಾಲಾ ಚಟುವಟಿಕೆ ಅಂತಿದೆ, ಇವನ್ನ ಲೇಬಲ್ಸ್ ಅಂತ ಕರಿತೀವಿ. ಈ ಲೇಬಲ್ಸನ್ನು ಕ್ರಿಯೇಟ್ ಮಾಡೋದು ಹೇಗೆ ಹಂತ ಹಂತವಾಗಿ ನಾವು ಪ್ರತಿಯೊಂದನ್ನು ತಿಳ್ಕೊಂತ ಹೋಗೋಣ. ಬ್ಲಾಗಿಂದ ನಮಗೇನು ಉಪಯೋಗ ಅಂದರೆ, ಒಂದು ಯೂಟ್ಯೂಬ್ ಲಿಂಕನ್ನು ಇಲ್ಲಿ ಹಾಕಿ ಈ ರೀತಿ ನೋಡಲಿಕ್ಕೆ, ನೇರವಾಗಿ ಮಕ್ಕಳಿಗೆ ಸಿಗಲಿಕ್ಕೆ ನಾವು ಅನುಕೂಲ ಮಾಡಿಕೊಡ್ಬೋದು. ಒಂದು PDF ಅನ್ನು ಅನುಕೂಲ ಮಾಡಿಕೊಡ್ಬೋದು. PDF ಅನ್ನು ಅಥವಾ ಮಕ್ಕಳಿಗೆ ಬೇಕಾದಂಥ ನೋಟ್ಸನ್ನು, ಫಾರ್ಮ್, ಗೂಗಲ್ ಫಾರ್ಮ್ ಅಥವಾ ಕ್ವಿಜಿಸ್ ಏನಂತ ಸರ್ವೆ ಹಾರ್ಟ್ ಫಾರ್ಮ್ ಲಿಂಕ್ನಂಥ ಲಿಂಕ್ಗಳನ್ನು ಇಲ್ಲೇ ಕೊಟ್ಟು ಸಾಕಷ್ಟು ರೀತಿಯಲ್ಲಿ ಮಕ್ಕಳಿಗೆ ನಾವು ಕಲಿಕಾ ಪೂರಕವಾಗಿ ಸಹಾಯ ಮಾಡ್ಬೋದು ಅಂತ. ಇದನ್ನು ನಾವು ವ್ಯೂ ಪೇಜ್ ಅಂತ ಕರಿತೀವಿ. ಇಲ್ಲೇನು ಕಾಣುತ್ತೆ, ಇದನ್ನು ವ್ಯೂ ಪೇಜ್ ಅಂತ ಕರಿತೀವಿ. ನಾವು ಬೇಕಾದ ರೀತಿಯಲ್ಲಿ ನಾವು ಡಿಸೈನ್ ಮಾಡ್ಕೋಬೋದು ಇದನ್ನು. ನಾನು ಈಗಾಗಲೇ ಇದನ್ನು ಕೆಲವೊಂದು ಆರಂಭದ ಹಂತದಲ್ಲಿ ಡಿಸೈನನ್ನು ಮಾಡಿದ್ದೀನಿ. ಇಲ್ಲಿ ಟೋಟಲ್ ಪೇಜ್ ವ್ಯೂಸ್ ಅಂತ ಇದೆ. ಇದು 185 ಜನರು ಈಗಾಗಲೇ ಈ ವೆಬ್ಸೈಟನ್ನು ವ್ಯೂ ಮಾಡಿದ್ದಾರೆ, ನೋಡಿದ್ದಾರೆ ಅಂತ ಅರ್ಥ. ಅಂದರೆ ಹಂತ ಹಂತವಾಗಿ ನೋಡ್ತಾ ಹೋಗ್ತಾರೆ. ಇದು ಆರಂಭದಲ್ಲಿ ಶಾಲೆ ಹೆಸರಲ್ಲಿ ಕ್ರಿಯೇಟ್ ಮಾಡಿದ್ರಿಂದ ಈ ಲಿಂಕನ್ನು ನಾನು ಇನ್ನು ಮಕ್ಕಳಿಗೆ ಶೇರ್ ಮಾಡಿಲ್ಲ. ಅಂದರೆ ಇದರಲ್ಲಿ ಮಕ್ಕಳಿಗೆ ಬೇಕಾದಂಥ ಮಾಹಿತಿಯನ್ನು ಇನ್ನು ಹಾಕಿಲ್ಲ ಅಂತ. ಆದರೂ ಕೂಡ ಈ ಒಂದು ಬರೀ ಒಂದು ಮಕ್ಕಳ ಶಾಲೆಯ ಒಂದು ಪರಿಚಯ ಇರುವಂಥ ಒಂದು ಲಿಂಕನ್ನು, ಅಂದರೆ ಆರಂಭದಲ್ಲಿ ಮಾಡುವಂಥ ಶಾಲೆಯ ದಾಖಲಾತಿ ಆಂದೋಲನ ಮಾಡುವಂಥ ಸಂದರ್ಭದಲ್ಲಿ ಮಾಡಿದಂಥ ಒಂದು ವಿಡಿಯೋನ ಶೇರ್ ಮಾಡಿದ್ರಿಂದ ಇಷ್ಟು ಜನ ವ್ಯೂಸ್ ಆಗಿದ್ದಾರೆ. ಇದನ್ನು ವ್ಯೂ ಪೇಜ್ ಅಂತ ಕರಿಬೋದು. ಇನ್ನು ಎಡಿಟ್ ಪೇಜ್ ಅಂತ ಕರಿತೀವಿ. ಇದನ್ನು ನಾವು ಎಡಿಟ್ ಪೇಜ್ ಅಂತ ಕರಿತೀವಿ. ನಮ್ಮ ಮೇಲ್ ID ಮುಖಾಂತರ ನಾವು ಮಾಡಿದಂತಹ ಒಂದು ಏನು ಪೇಜ್ ಇದೆ, ಅದನ್ನು ನಾವು ಎಡಿಟ್ ಪೇಜ್ ಅಂತ ಕರಿಬೋದು. ನಾವು ಈಗ ಪೋಸ್ಟ್ಗೆ ನ್ಯೂ ಪೋಸ್ಟ್ ಅಂತ ನಾವು ಟೈಪ್ ಮಾಡ್ಬೋದು. ಈಗ ನ್ಯೂ ಪೋಸ್ಟ್ ಅಂದರೆ ನಾವೀಗ ಉದಾಹರಣೆ ಒಂದು ವಾಟ್ಸಪ್ಪಲ್ಲಿ ಪೋಸ್ಟನ್ನು ಕ್ರಿಯೇಟ್ ಮಾಡ್ತೀವಿ. ಆ ಪೋಸ್ಟನ್ನು ಕ್ರಿಯೇಟ್ ಮಾಡಿದಾಗ ಇದೇ ರೀತಿಯಾದಂಥ ಪೇಜ್ ಓಪನ್ ಆಗೋದು ನೀವು ನೋಡಿರ್ತೀರ. ನಾವು ಟೈಟಲನ್ನು ಈಗ ಮೇಲ್ ಮಾಡಿದರೆ ಇದೇ ರೀತಿ ಬರುತ್ತೆ. ಈಗ ನಾನು ನಿಮಗೆ ತೋರಿಸ್ಲಿಕ್ಕಾಗಿ ಒಂದು ಗುಡ್ ಮಾರ್ನಿಂಗ್ ಅಂತ ನಾನು ಒಂದು ಪೇಜನ್ನು ಕಳಿಸ್ತೀನಿ. ಗುಡ್ ಈ ಟೈಟ್ಲನ್ನು ಕೊಟ್ಟಿದ್ದೀನಿ, ಇಲ್ಲಿ ಕೂಡ ಗುಡ್ ಮಾರ್ನಿಂಗ್ ಅಂತ ಬರಿತೀನಿ. ಈಗ ನಾನು ಇದನ್ನು ಪೋಸ್ಟ್ ಮಾಡಬೇಕು. ಪೋಸ್ಟ್ ಮಾಡಿದೆ. ಪೋಸ್ಟ್ ಮಾಡಿದ ತಕ್ಷಣ ಕನ್ಫರ್ಮ್ ಪೇಜ್ ಅಂತ ಕೇಳುತ್ತೆ. This will publish this post your blog. ನಮ್ಮ ಬ್ಲಾಗಲ್ಲಿ ಇದನ್ನು ಪೋಸ್ಟ್ ಮಾಡಬಹುದಾ ಅಂತ ಒಂದು ಕನ್ಫರ್ಮೇಷನ್ ಕೇಳುತ್ತೆ. ಕನ್ಫರ್ಮ್ ಅಂತ ಕೊಟ್ಟರೆ ಪೋಸ್ಟ್ ಆಯಿತು. ಈಗ ಪೋಸ್ಟ್ ಆಗಿದಂಥ ಪೋಸ್ಟ್ ಏನು ನಮ್ಮ ಪೋಸ್ಟು, ನ್ಯೂ ಪೋಸ್ಟ್ ಇಲ್ಲಿ ಏಪ್ರಿಲ್ 25 ಈ ಥರ ಪಬ್ಲಿಷ್ಡ್ ಅಂತ ಬಂತು. ಪಬ್ಲಿಷ್ ಆಗಿದ್ದನ್ನು ನಾವು ಯಾವ ರೀತಿ ನೋಡಬೇಕು? ಈಗ ನಾವು ವ್ಯೂ ಪೇಜಿಗೆ ಹೋಗಬೇಕು. ವ್ಯೂ ಪೇಜಲ್ಲಿ ಇಲ್ಲಿ ಬಂದಿದೆ. ಈಗ ನಾನು ಇದನ್ನು ರಿಫ್ರೆಶ್ ಕೊಡ್ತೀನಿ. ರಿಫ್ರೆಶ್ ಕೊಟ್ಟರೆ ನಾವು ಮಾಡಿದಂಥ ಗುಡ್ ಮಾರ್ನಿಂಗ್ ಮೆಸೇಜ್ ಇಲ್ಲಿ ಬಂದಿದೆ. ನಾವು ಯಾವುದೇ ರೀತಿಯಾದಂಥ ವಿಡಿಯೋ ಆಗಲಿ, ಲಿಂಕ್ ಆಗಲಿ, ಅಥವಾ ಟೆಕ್ಸ್ಟ್ ಆಗಲಿ, PDF ಆಗಲಿ ಎಲ್ಲವನ್ನು ನಾವು ಶೇರ್ ಮಾಡಿ ಮಕ್ಕಳಿಗೆ ಮುಟ್ಟಿಸ್ಬೋದು ಮತ್ತು ಶಿಕ್ಷಕರಿಗೂ ಕೂಡ ಬೇಗ ತಲುಪ್ಬೋದು. ಮತ್ತು ಅದಕ್ಕೆ ಕಮೆಂಟ್ಸ್ ಕೂಡ ಅವರು ವ್ಯೂ ಪೇಜಲ್ಲಿ ಕಮೆಂಟ್ಸನ್ನು ಕೂಡ ಅದಕ್ಕೆ ಮಾಡ್ಬೋದು, ಮೇಲ್ ಮಾಡ್ಬೋದು. ಈ ರೀತಿ ಟ್ವಿಟರು ಮತ್ತು ಫೇಸ್ಬುಕ್ಕು ಈ ರೀತಿ ಬಳಸ್ಕೊಂಡು ಅದಕ್ಕೆ ಪ್ರತಿಕ್ರಿಯಿಸ್ಬೋದು ಅನ್ನುವಂಥದ್ದನ್ನು ನಾವು ಇಲ್ಲಿ ನೋಡ್ಬೋದು. ಇದು ಆರಂಭದಲ್ಲಿ ನಾವು ಕಲ್ತ್ಕೋಬೇಕಾದಂಥ ಮಾಹಿತಿ. ಈಗಾಗಲೇ ನಮ್ಮ ಗುಲ್ಬರ್ಗ ಡಿವಿಷನಲ್ಲಿ ಪ್ರತಿಯೊಬ್ಬ ಶಿಕ್ಷಕರ ಹೆಸರಿನಲ್ಲೂ ಕೂಡ ಬ್ಲಾಗ್ ಇದೆ. ಆ ಬ್ಲಾಗನ್ನು ಆರಂಭದಲ್ಲಿ ನಮ್ಮ ಅಪರ ಆಯುಕ್ತರು ಆದೇಶದ ಮೇರೆಗೆ ಎಲ್ಲ ಶಿಕ್ಷಕರು ಬ್ಲಾಗನ್ನು ಕ್ರಿಯೇಟ್ ಮಾಡ್ಕೊಂಡ್ವಿ. ನಳಿನ್ ಅತುಲ್ ಸರ್ ಇದ್ದಾಗ ಆದೇಶ ಮಾಡಿದರು. ಆ ಆದೇಶದಂತೆ ಎಲ್ಲ ಶಿಕ್ಷಕರು ಮತ್ತು ಶಾಲೆಯ ಬ್ಲಾಗನ್ನು ಕ್ರಿಯೇಟ್ ಮಾಡಿದ್ವಿ. ಆ ಕ್ರಿಯೇಟ್ ಮಾಡಿದಂಥ ಬ್ಲಾಗ್ಗಳು ಈಗ ನೆನೆಗುದಿಗೆ ಬಿದ್ದಿವೆ. ಆ ಬ್ಲಾಗ್ಗಳನ್ನು ಮತ್ತೆ ನಾವು ಚೇತನಗೊಳಿಸಲಿಕ್ಕೆ ಈ ಒಂದು ವಿಡಿಯೋ ಭಾಳ ಸಹಾಯ ಆಗುತ್ತೆ ಅಂತ, ಆರಂಭದಲ್ಲಿ ಸಹಾಯ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಈ ಥರದ ಬ್ಲಾಗ್ಗಳಿಂದ ಮಕ್ಕಳಿಗೆ ಕಲಿಕಾ ಪೂರ್ವಕವಾಗಿ ಭಾಳಷ್ಟು ಮಾಹಿತಿಯನ್ನು ಮೂಡಿಸಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು. ವಿಶೇಷವಾಗಿ ಬೇಸಿಗೆ ಕಾಲದಲ್ಲಿ ನೋಟ್ಸ್ಗಳನ್ನು ಕೂಡ ಮಕ್ಕಳಿಗೆ ಈ ರೀತಿ ಪ್ರೊವೈಡ್ ಮಾಡ್ಬೋದು ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಅದೇ ರೀತಿ ಇಲ್ಲಿ ಬ್ಲಾಗ್ ಎಡಿಟ್ ಪೇಜ್ ಅಂತ ಏನು ಕರಿತೀವಿ, ಎಡಿಟ್ ಪೇಜಲ್ಲಿ ಒಂದೇ ಮೇಲಡಿಯಿಂದ ನಾವು ಸಾಕಷ್ಟು ಏನು ಮಾಡ್ಬೋದು ಅಂದರೆ ಬ್ಲಾಗನ್ನು ಕ್ರಿಯೇಟ್ ಮಾಡ್ಬೋದು. ಒಂದೇ ಬ್ಲಾಗ್ ಅಂತಲ್ಲ, ಒಂದೇ. ಈಗ ನಾನು ಗೌರ್ಮೆಂಟ್ ಹೈಸ್ಕೂಲ್ ಮಾಡಗಿರಿ ಅಂತ ಮಾಡಿದ್ದೀನಿ. ಇಲ್ಲಿ ನ್ಯೂ ಬ್ಲಾಗ್ ಅಂತಿದೆ. ನ್ಯೂ ಬ್ಲಾಗ್ ಅಂತ ನಾವು ಕ್ರಿಯೇಟ್ ಮಾಡಿದರೆ ಮತ್ತೊಂದು ಬ್ಲಾಗನ್ನು ಇದೇ ಮೇಲ್ಗಡೆಯಿಂದನೇ ನಾವು ಕ್ರಿಯೇಟ್ ಮಾಡ್ಬೋದು. ಈ ರೀತಿ ನಾವು ಮೇಲನ್ನು ಕ್ರಿಯೇಟ್ ಮಾಡ್ಬೋದು, ಸಾರಿ ಬ್ಲಾಗನ್ನು ಕ್ರಿಯೇಟ್ ಮಾಡ್ಬೋದು. ಇಲ್ಲಿ ಸಾಕಷ್ಟು ಇದ್ದಾವೆ. ಪೋಸ್ಟ್ ಅಂತಿದೆ, ಸ್ಟ್ಯಾಟ್ಸ್ ಅಂತಿದೆ. ಸ್ಟ್ಯಾಟ್ಸ್ ಅಂದರೆ ನಮ್ಮ ಬ್ಲಾಗನ್ನು ಯಾವ ರೀತಿ ವೀಕ್ಷಣೆ ಮಾಡಿದ್ದಾರೆ ಅನ್ನೋಂಥದ್ದನ್ನು ನೋಡಲಿಕ್ಕೆ. ಕಮೆಂಟ್ಸ್, ನಾವೇನು ಪ್ರತಿಕ್ರಿಯೆಗಳು ಬಂದಿರ್ತವೆ, ಆ ಪ್ರತಿಕ್ರಿಯೆಗಳನ್ನು ನಾವು ನೋಡ್ಬೋದು. ಇನ್ನು ಅರ್ನಿಂಗ್ಸ್ ಅಂತಿದೆ. ಇದು ಹೆಚ್ಚು ಬ್ಲಾಗ್ ವೀಕ್ಷಣೆಯಿಂದ ಅರ್ನಿಂಗ್ ಕೂಡ ಮಾಡ್ಬೋದು. ಅದನ್ನು ಮುಂದಿನ ಹಂತದಲ್ಲಿ ತಿಳ್ಕೊಳ್ಳೋಣ. ಈಗ ಪೇಜಸ್ ಅಂತ ತಿಳ್ಕೊತೀವಿ. ಈ ಪೇಜಸನ್ನು ನಾವು ಕ್ರಿಯೇಟ್ ಮಾಡಿ, ಈಗಾಗಲೇ ನಾನು ಶಾಲಾ ಚಟುವಟಿಕೆ ಅಂತ ಲೇಬಲ್ ನೋಡಿದ್ವಿ. ಆ ಲೇಬಲನ್ನು, ಈ ಪೇಜನ್ನು ಲೇಬಲಲ್ಲಿ ಹಾಕಿರೋದು ಅಂದರೆ ನಾವು ಇಲ್ಲೇನು ಅಪ್ಡೇಟ್ ಮಾಡ್ತೀವಿ ಅಲ್ಲಿ ಬರುತ್ತೆ ಅದು. ಈಗ ನಾವಿಲ್ಲಿ ಕಣ್ಣು ಮಾರ್ಕ್ ಇದೆ, ವ್ಯೂಸ್ ಅಂತ ಹೊಡೆದ್ರೆ, ವ್ಯೂ ಅಂತ ಹೊಡೆದ್ರೆ ನಮ್ಮ ಪೇಜ್ ಹಂಗೆ ಕಾಣುತ್ತೆ ಅಂತ ಇಲ್ಲಿ ಕಾಣುತ್ತೆ ಈ ಪೇಜ್ ಅಂತ. ಶಾಲಾ ಚಟುವಟಿಕೆ ಅಂತ ಮಾಡಿದ್ದೀನಿ, ಆದರೆ ಅಲ್ಲಿನೂ ಏನೂ ಹಾಕಿಲ್ಲ ಅಂತ ನಾವು ಹಾಕ್ಬೋದು. ವ್ಯೂ ಪೇಜಲ್ಲಿ ಈ ರೀತಿ ಕಾಣುತ್ತೆ. ನಾವು ಇಲ್ಲಿ ಪೇಜಸ್ಸನ್ನು ಎಷ್ಟಾದರೂ ಕ್ರಿಯೇಟ್ ಮಾಡ್ಬೋದು. ಈಗ ಪೇಜಸ್ ಕ್ರಿಯೇಟ್ ಮಾಡಲಿಕ್ಕೆ ನಾವೇನು ಮಾಡ್ಬೇಕಂದ್ರೆ ನ್ಯೂ ಪೇಜ್ ಅಂತ ಕ್ರಿಯೇಟ್ ಮಾಡ್ಬೋದು. ನ್ಯೂ ಪೇಜ್ ಅಂತ ತಗೊಂಡು ಇಲ್ಲಿ ನ್ಯೂ ಪೇಜ್ ಅಂತ ತಗೊಂಡು ಇಲ್ಲಿ ವಿಜ್ಞಾನ ಅಂತ ತಗೊಂತೀನಿ ನಾನು, ಅಥವಾ ಸೈನ್ಸ್ ಅಂತ ಇಂಗ್ಲೀಷಲ್ಲಿ SCIC science ಅಂತ ತಗೊಂಡು ನಾವಿಲ್ಲಿ ಏನಾದರೂ ಬರಿಬೋದು ಅಂತ ಹೇಳಿದ ಈಗಾಗಲೇ ಅದನ್ನು ಪಬ್ಲಿಷ್ ಅಂತ ಕೊಡ್ತೀನಿ. ಈ ಪೇಜನ್ನು ಪಬ್ಲಿಷ್ ಮಾಡ್ಬೋದಾ ಅಂತ ಕೇಳುತ್ತೆ, ಮಾಡೋಣ. ಪಬ್ಲಿಷ್ ಮಾಡಿದ ಮೇಲೆ ಇಲ್ಲಿ ಸೈನ್ಸ್ ಅಂತ ಪೇಜ್ ಕಾಣುತ್ತೆ. ಇದನ್ನು ವ್ಯೂ ಅಂತ ತಗೊಂಡ್ರೆ ನಮಗೆ ಈ ರೀತಿ ಕಾಣುತ್ತೆ. ಅದನ್ನು ನಾವು ಇಲ್ಲಿ ಶಾಲಾ ಚಟುವಟಿಕೆ ಅಂತ ಇದೆ, ಇಲ್ಲಿ ಕಾಣುತ್ತೆ ತಮಗೆ.
ಇಲ್ಲಿ ಶಾಲಾ ಚಟುವಟಿಕೆ ಅಂತ ಕಾಣದಂತ ತಾವು ನೋಡ್ಬೋದು. ಈ ರೀತಿ ಕಾಣುವಂತಹ ಲೇಬಲಲ್ಲಿ ಈಗ ನಾವು ಮಾಡಿದಂಥ ಪೇಜನ್ನು ಕಾಣುವಂತೆ ಮಾಡಬೇಕು. ಇದನ್ನು ಯಾವ ರೀತಿ ಮಾಡಬೇಕಂದ್ರೆ ನಾವು ಇಲ್ಲಿ ಲೇಔಟ್ ಅಂತಿದೆ, ಇದನ್ನು ಹಂತ ಹಂತವಾಗಿ ಕಲಿಬೇಕಾಗತ್ತೆ. ನಾನು ಬ್ರೀಫಾಗಿ ಬ್ಲಾಗ್ ಬಗ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಏನಿದೆ ಅಂದರೆ ಕ್ರಾಸ್ ಕಾಲಮ್ಸ್ ಅಂತಿದೆ. ಕ್ರಾಸ್ ಕಾಲಮ್ಸ್ ಅಲ್ಲಿ ನಾನು ಪೇಜಸ್ಸನ್ನು ತೊಗೊಂಡಿದ್ದೀನಿ. ಈ ಕ್ರಾಸ್ ಕಾಲಮ್ನಲ್ಲಿ ಎಡಿಟ್ ಅಂತ ಕಾಣ್ತಾ ಇದೆ. ಇಲ್ಲಿ ನಾನು ಲೇಔಟ್ಗೆ ಹೋಗಿದ್ದೀನಿ, ಅಲ್ಲಿ ಕ್ರಾಸ್ ಕಾಲಮ್ಗೆ ಹೋಗಿದ್ದೀನಿ, ಅದರಲ್ಲಿ ಎಡಿಟ್ ಅಂತ ತಗೊಳ್ತಿದ್ದೀನಿ. ಎಡಿಟ್ ಅಂತ ತಗೊಂಡ್ರೆ ಈ ರೀತಿ ನಮಗೆ ಪೇಜ್ ಓಪನ್ ಆಗುತ್ತೆ. ಕನ್ಫಿಗರೇಷನ್ ಪೇಜ್ ಓಪನ್ ಆಗುತ್ತೆ. ಈ ಲಿಸ್ಟಲ್ಲಿ ನಾವು ಮಾಡಿದಂಥ ಪೇಜ್ಗಳೆಲ್ಲ ಇರ್ತವೆ. ಈಗ ಆ್ಯಡ್ ನ್ಯೂ ಐಟಮ್ ಅಂತ ನಾವು ಲೇಬಲನ್ನು ಕ್ರಿಯೇಟ್ ಮಾಡಬೇಕಲ್ಲಿ ಆ್ಯಡ್ ನ್ಯೂ ಐಟಮ್ ಅಂತ ಇದೆ. ಈಗ ನಾನು ಏನು ಮಾಡ್ತೀನಿ ಅಂದರೆ ಇಲ್ಲಿ ಸೈನ್ಸ್ ಅಂತ ಮಾಡಿದ್ದು ಬರುತ್ತೆ. ಈಗಾಗಲೇ ಪೇಜ್ ನೇಮ್ ಅಂತ ತಗೊಂಡಾಗ ಸೈನ್ಸ್ ಅಂತ ಮಾಡಿದ್ದು ಕಾಣುತ್ತೆ. ಈಗ ಸೈನ್ಸ್ ಅಂತ ನಾನು ಕೊಟ್ಟೆ, ಸೇವ್ ಕೊಟ್ಟೆ. ಈಗ ನೋಡಿ, ಮತ್ತೆ ಇನ್ನೊಂದು ಪೇಜನ್ನು ನಾನು ತಗೊಳ್ತೀನಿ. ಈಗ ಆ್ಯಡ್ ನ್ಯೂ ಅಂತ ತಗೊಳ್ತೀನಿ. ಈಗ ಅಲ್ಲಿ ಕನ್ನಡ ಅಂತ ಮಾಡಿದ್ದೀನಿ. ಕನ್ನಡ ಅಂತ ಇರೋದನ್ನು ಕೂಡ ನಾನು ಕೊಡ್ತಾ ಇದ್ದೀನಿ. ಈಗ ಸೇವ್ ಅಂತ ಕೊಡ್ತೀನಿ. ಸೇವ್ ಅಂತ ಕೊಟ್ಟ ಮೇಲೆ ಇಲ್ಲಿ ಮತ್ತೊಂದು ಸಾರಿ ರಿಮೂವ್ ಸೇವ್ ಅಂತಿದೆ. ಇಲ್ಲಿ ನಾವು ಡಿಲೀಟ್ ಬಟನ್ ಇದೆ, ಡಸ್ಟ್ಬಿನ್ ಇದೆ. ಡಸ್ಟ್ಬಿನ್ ಕ್ಲಿಕ್ ಮಾಡಿಬಿಟ್ರೆ ಸಾಕು, ಆ ಪೇಜ್ ಡಿಲೀಟ್ ಆಗಿಬಿಡುತ್ತೆ. ಅಥವಾ ನಾವು ಈ ಪೇಜ್ ಎಡಿಟ್ ಮಾಡೋಂಗಿದ್ರೆ ನಾವು ಎಡಿಟ್ ಮಾಡಬಹುದು, ಅದನ್ನು ಕೂಡ ಮಾಡ್ಬೋದು. ಇಲ್ಲಿ ಸೇವ್ ಅಂತಿದೆ, ನಾನು ಒಂದು ಸೇವನ್ನು ಕೊಡ್ತಾ ಇದ್ದೀನಿ. ಸೇವ್ ಕೊಟ್ಟ ಮೇಲೆ ನಮಗಿದು ಎಲ್ಲಿ ಕಾಣ್ತಾ ಇದೆ ಅಥವಾ ವ್ಯೂ ಪೇಜಲ್ಲಿ ಎಲ್ಲಿದೆ ಅಂತ ನಾವು ಲೇಬಲ್ ಅಂತ ನೋಡಿದ್ವಿ, ಆ ಲೇಬಲಲ್ಲಿ ಕಾಣ್ತಾ ಇಲ್ಲ ಅಂತ. ಈಗ ಹೋಮ್ ಅಂತಿದೆ, ಶಾಲಾ ಚಟುವಟಿಕೆ ಅಂತಿದೆ. ಈ ಹೋಮ್ ಮತ್ತು ಶಾಲಾ ಚಟುವಟಿಕೆ ಪಕ್ಕದಲ್ಲಿ ನಾವು ಮಾಡಿದಂಥ ಸೈನ್ಸ್ ಮತ್ತು ಕನ್ನಡ ಈ ಎರಡು ಲೇಬಲ್ಗಳು ಬರಬೇಕು. ಈ ಬರ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ ಈಗಾಗಲೇ ನಾವು ಹಾಕಿದ್ದೀವಿ, ಅದು ಕಾಣಬೇಕಂದ್ರೆ ನಾವು ಒಂದ್ಸರಿ ಪೇಜ್ ವೆಬ್ಸೈಟ್ ಏನು ರಿಫ್ರೆಶ್ ಮಾಡಬೇಕು. ಈಗ ಬಂತು ಸೈನ್ಸ್ ಮತ್ತು ಕನ್ನಡ. ನಾವಲ್ಲಿ ಅಲ್ಲಿ ಏನು ಹಾಕಿಲ್ಲ, ಹಾಕಿಲ್ಲ, ಹಂಗಾಗಿ ಇಲ್ಲಿ ಏನು ಬಂದಿಲ್ಲ. ನಾವೇನು ಹಾಕ್ತೀವಿ ಅದೆಲ್ಲ ಇಲ್ಲಿ ಅಪ್ಡೇಟ್ ಆಗ್ತಾ ಹೋಗುತ್ತೆ. ಆಮೇಲೆ ಇಲ್ಲಿ ಪೇಜ್ ಲೇಔಟಲ್ಲಿ ನಾವು ಈ ಯಾವ ರೀತಿ ನಮ್ಮ ವೆಬ್ ಪೇಜ್ ಕಾಣಬೇಕು ಅಥವಾ ಬ್ಲಾಗ್ ಪೇಜ್ ಕಾಣಬೇಕು ಅನ್ನುವಂಥದ್ದನ್ನು ಮೊದಲೇ ನಾವು ನಿರ್ಧಾರ ಮಾಡಿಕೊಂಡು ಇದೆಲ್ಲ ಹಾಕೊಳ್ತಾ ಹೋಗಬೇಕು. ಒಂದೊಂದಾಗಿ ಒಂದೊಂದಾಗಿ ಮಾಡ್ತಾ ಹೋದಾಗ ನಮಗೆ ಪೇಜ್ ಅಂದವಾಗಿ ಚಂದವಾಗಿ ಕಾಣಲಿಕ್ಕೆ ಸುಲಭ ಆಗುತ್ತೆ ಅನ್ನುವಂಥದ್ದು. ಇನ್ನು ಸಾಕಷ್ಟು ನಾವು ಬ್ಲಾಗ್ ಬಗ್ಗೆ ತಿಳ್ಕೊಳ್ಳಿಕ್ಕಿದೆ, ಒಂದು ವಿಡಿಯೋದಲ್ಲಿ ಆಗಲ್ಲ. ಹಾಗಾಗಿ ಇನ್ನು ಭಾಗ 1 ಅಂತ ತಗೊಂಡ್ರೆ, ಇದನ್ನು ಪರಿಚಯಾತ್ಮಕವಾಗಿ ತಗೊಂಡ್ರೆ ಇನ್ನು ಅನೇಕ ರೀತಿಯಲ್ಲಿ ನಾವು ಪೇಜನ್ನೇ ಒಂದು ಸಾರಿ ಅಥವಾ ಮತ್ತು ಲೇಔಟನ್ನು ಸೆಟ್ ಮಾಡೋದು ಯಾವ ರೀತಿ ಅಂತ ಲೇಔಟನ್ನು ಒಂದು ಸಾರಿ ಇಲ್ಲೇನು ನಾವು ಕ್ರಿಯೇಟ್ ಮಾಡಿದ್ದೀವಿ ಈ ಸರ್ಕಾರಿ ಪ್ರೌಢಶಾಲೆ ಮಾಡಗಿರಿ ಅಂತ, ಇದನ್ನು ಕೂಡ ಯಾವ ರೀತಿ ನಾವು ಒಂದು ಇಮೇಜ್ JPGಲಿ ಸೆಟ್ ಮಾಡಿ ಅದನ್ನು ಇಲ್ಲಿ ಯಾವ ರೀತಿ ಹಾಕಬೇಕು ಅನ್ನೋದನ್ನು ಪ್ರತಿಯೊಂದು ಹಂತದಲ್ಲಿ ನಾವು ನೋಡ್ತಾ ಹೋಗೋಣ. ಇಷ್ಟಕ್ಕೆ ಇವತ್ತು ಈ ಬ್ಲಾಗ್ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ ಅಂತ ತಿಳ್ಕೊತೀನಿ. ಒಟ್ಟಾರೆ ಈ ಬ್ಲಾಗಿಂದ ನಾವು ಶಿಕ್ಷಣ ಕ್ಷೇತ್ರದಲ್ಲಿ ಬೇಗ ಮಕ್ಕಳಿಗೆ ತಲುಪಬೇಕು. ಈ ಡಿಜಿಟಲ್ ಮಾಧ್ಯಮ ಬಳಸ್ಕೊಂಡು ಅನೇಕ ಮಕ್ಕಳು ಕಲಿತಾ ಇದ್ದಾವೆ ಇವತ್ತು. ಆ ಮಕ್ಕಳನ್ನು ಕಲಿಕೆಯಲ್ಲಿ ತೊಡಗಿಸುವಂತೆ ಮಾಡಬೇಕು. ಯಾಕಂದರೆ ಮಕ್ಕಳು ಈಗ ಮೊಬೈಲ್ಗೆ ಅಡಿಕ್ಟ್ ಆಗಿರ್ತಾರೆ. ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗಿರೋ ಮಕ್ಕಳನ್ನು ಈ ಬ್ಲಾಗ್ ಮುಖಾಂತರ ಅವರಿಗೆ ತಲುಪಿಸಿ ಮಕ್ಕಳನ್ನು ಕಲಿಕೆಗೆ ನಾವು ಏನು ಮಾಡ್ಬೋದು ಅಂದರೆ ವಾಲುವಂತೆ ಮಾಡ್ಬೋದು. ಇದು ಭಾಳಷ್ಟು ಸಹಾಯ ಮಾಡುತ್ತೆ. ಬೇಗ ಎಲ್ಲ ಮಾಹಿತಿಗಳು ರೀಚ್ ಆಗುವಂತೆ ಮತ್ತು ಸದಾಕಾಲ ಶಾಶ್ವತವಾಗಿ ಅವು ದೊರಕುವಂತೆ ಮಾಡುವುದಕ್ಕೆ ಈ ಬ್ಲಾಗ್ ಅನ್ನುವಂಥದ್ದು ಬಹಳಷ್ಟು ಸಹಾಯ ಮಾಡುತ್ತೆ. ಈಗಾಗಲೇ ಸಾಕಷ್ಟು ಶಿಕ್ಷಕರು ವಿಷಯವಾರು ಬ್ಲಾಗ್ಗಳನ್ನು ಮಾಡಿದ್ದಾರೆ. ನಾನು ಕೂಡ ಒಂದು ಕನ್ನಡಕ್ಕೆ ಸಂಬಂಧಪಟ್ಟಂಥ ವಿಷಯ ಒಂದು ಬ್ಲಾಗನ್ನು ಮಾಡಿದ್ದೀನಿ. ಅದನ್ನು ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ನಂತರ ಅದರ ಬಗ್ಗೆ ಎಲ್ಲ ಡೀಟೇಲಾಗಿ ನೋಡೋಣ. ಈಗ ನಾನು ಆಸರೆ ಸಿರಿಗನ್ನಡ ಅಂತ ಮಾಡಿದ್ದೀನಿ. ಆಸರೆ ಸಿರಿಗನ್ನಡ blogspot.com ಅಂತಿದೆ, ಅಥವಾ ಕನ್ನಡದಲ್ಲಿ ಆಸರೆ ಸಿರಿಗನ್ನಡ ವಿದ್ಯಾರ್ಥಿ ಮಿತ್ರ ಅಂತ ಹೊಡೆದ್ಬಿಟ್ರು ಸಿಗುತ್ತೆ. ಈಗ ನಾನು ಕ್ಲಿಕ್ ಮಾಡ್ತೀನಿ. ಗೂಗಲಲ್ಲಿ ನಾವು ಕ್ಲಿಕ್ ಮಾಡಿದ್ರೆ ನನ್ನ ಕನ್ನಡಕ್ಕೆ ಸಂಬಂಧಪಟ್ಟಂಥ ಆಸರೆ ಸಿರಿಗನ್ನಡ ವಿದ್ಯಾರ್ಥಿ ಮಿತ್ರ ಬ್ಲಾಗ್ ಓಪನ್ ಆಯಿತು. ಇದರಲ್ಲಿ ಸಾಕಷ್ಟು ಮಾಹಿತಿಗಳು ಇದ್ದಾವೆ. ಈ ಮಾಹಿತಿಗಳನ್ನು ಈಗ ಆಸರೆ ತಂತ್ರಜ್ಞಾನ ಈಗೇನು ಮಾಡ್ತಿದ್ವಿ, ಆಸರೆ ತಂತ್ರಜ್ಞಾನ ಯೂಟ್ಯೂಬ್ ಚಾನಲ್ ಇದೆ. ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಂಥ ಕಂಪ್ಯೂಟರ್ ಜ್ಞಾನಕ್ಕೆ ಸಂಬಂಧಪಟ್ಟಂಥ ಅನೇಕ ಮಾಹಿತಿಗಳು ಇಲ್ಲಿ ಇದ್ದಾವೆ. ಇವುಗಳನ್ನು ಕೂಡ ನಾವು ಏನು ಮಾಡ್ಬೋದು ಅಂದರೆ ಕಲಿಬೋದು. ಇಲ್ಲಿ ನನ್ನ ಯೂಟ್ಯೂಬ್ ಚಾನಲ್ಸ್ ಅಂತಿದ್ದಾವೆ. ಎರಡು ಯೂಟ್ಯೂಬ್ ಚಾನಲ್ಲು, ಆಸರೆ ಸಿರಿಗನ್ನಡ ಅನ್ನುವಂಥದ್ದು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಆಸರೆ ಸಿರಿಗನ್ನಡ ಯೂಟ್ಯೂಬ್ ಚಾನಲ್ ಇದೆ. ಆಸರೆ ತಂತ್ರಜ್ಞಾನ ಅನ್ನುವಂಥದ್ದು ತಂತ್ರಜ್ಞಾನಕ್ಕೆ, ಶಿಕ್ಷಕರಿಗೆ ಮತ್ತು ಮಕ್ಕಳಿಗೆ ಬೇಕಾದಂಥ ತಂತ್ರಜ್ಞಾನ ಆಧಾರಿತ ವಿಡಿಯೋಗಳಿಗೆ ಸಂಬಂಧಪಟ್ಟಂಥ ಯೂಟ್ಯೂಬ್ ಚಾನಲ್ ಲಿಂಕ್ ಇಲ್ಲಿದೆ. ಅದನ್ನು ನೋಡೋಣ ಸ್ವಲ್ಪ. ಅಥವಾ ಅದು ಬೇಡ ಅಂದರೆ ಈಗ ನಾವೇನು ಮಾಡೋದು, ಹೋಮ್ ಪೇಜಲ್ಲಿ ನಾನು ಆ ಲಿಂಕ್ಗಳನ್ನು ಹಾಕಿದ್ದೀನಿ. ಆ ಲಿಂಕ್ಗಳನ್ನು ನೋಡೋದಾದರೆ ಯೂಟ್ಯೂಬ್ ಚಾನಲ್ ಓಪನ್ ಆಯಿತು. ನಾನು ಹೋಮ್ ಪೇಜ್ಗೆ ಹೋಗ್ತೀನಿ. ಇದು ಆಸರೆ ತಂತ್ರಜ್ಞಾನ ಯೂಟ್ಯೂಬ್ ಚಾನಲ್ಲು. ಇದಕ್ಕೆ ಬೇಕಾದಂಥ ಶಿಕ್ಷಕರಿಗೆ ಬೇಕಾದಂಥ ತಂತ್ರಜ್ಞಾನದ ಆಧಾರಿತ ಈ ಕಲಿಕೆ ಅಂತ ಕರಿತೀವಿ ನಾವು. ಆ ಈ ಕಲಿಕೆಗೆ ಸಂಬಂಧಪಟ್ಟಂಥ ಎಲ್ಲ ವಿಡಿಯೋಗಳು ಇದರಲ್ಲಿ ಲಭ್ಯ ಇದ್ದಾವೆ. ತಾವು ಆಸರೆ ತಂತ್ರಜ್ಞಾನ ಅಂತ ಸರ್ಚ್ ಮಾಡಿದ್ರೆ ಸಾಕು, ಕನ್ನಡದಲ್ಲಿ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ, ಯೂಟ್ಯೂಬಲ್ಲಿ ಹೋದರೂ ಸರ್ಚ್ ಮಾಡಿದ್ರೆ ಸಿಗುತ್ತೆ. ನಾನು ಈಗ ಹೋಮ್ ಪೇಜ್ಗೆ ಕ್ಲಿಕ್ ಮಾಡ್ತೀನಿ. ಹೋಮ್ ಪೇಜನ್ನು ಹೋಗ್ತಾ ಇದ್ದೀನಿ. ಹೋಮ್ ಪೇಜಲ್ಲಿ ಇಲ್ಲಿ ನೋಡ್ರಿ, ಆಸರೆ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳು, ಅನೇಕ ವಿಡಿಯೋಗಳು ಇಲ್ಲಿ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕನ್ನು ಕ್ಲಿಕ್ ಮಾಡಿ ತಾವು ಮಾಹಿತಿಯನ್ನು ಪಡಿಬೋದು. ಈ ರೀತಿ ಇದು ಕನ್ನಡ ಆಧಾರಿತ ಬ್ಲಾಗ್ ಆದರೂ ಕೂಡ ಇದರಲ್ಲಿ ಅವುಗಳ ಲಿಂಕನ್ನು ಕೂಡ ಹಾಕಿದ್ದೀನಿ. ಇದನ್ನು ತಾವು ಉಪಯೋಗ ಪಡ್ಕೊಂಡು ಈ ಮಾಹಿತಿಯನ್ನು ಪಡ್ಕೋಬೋದು. ಇದು ಶಾಶ್ವತವಾಗಿ ನಮ್ಮ ಬ್ಲಾಗಲ್ಲಿ ಸಿಗುತ್ತೆ. ಈಗೇನು ಆಸರೆ ಸಿರಿಗನ್ನಡ ಅಂತ ಶಾಶ್ವತವಾಗಿ ಸಿಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಗ್ರಾಮರ್ ಈಗ CET ಮತ್ತು TET, GPSTR ಆಗಿರ್ಬೋದು, HSTR ಆಗಿರ್ಬೋದು, ಅದಕ್ಕೆ ತಯಾರಾಗುವಂಥವರು ಇಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ PPTಗಳಿದ್ದಾವೆ ಅಥವಾ ಅದನ್ನು PDF ಮಾದರಿಯಲ್ಲಿ PPTಗಳನ್ನು ಹಾಕಲಾಗಿದೆ. ಅವುಗಳನ್ನು ಕೂಡ ನೀವು ಏನು ಮಾಡ್ಬೋದು ಅಂದರೆ ಪಡೆದುಕೋಬೋದು. ಇಲ್ಲಿ ನೋಡಿ, ಇವೆಲ್ಲ ಸಿಗ್ತವೆ ನಿಮಗೆ. ಯಾರಿಗೆ ಅವಶ್ಯಕತೆ ಇದೆಯೋ ಅವನ್ನ ಪಡೆದುಕೊಂಡು ಉಪಯೋಗ ತಗೋಬೋದು. ಇದು ಇವನ್ನೆಲ್ಲ ತಲುಪಿಸ್ಲಿಕ್ಕೆ ಏನು ಹೇಗೆ ಯಾವ ಸಾಧ್ಯ ಅಂದರೆ ನಮ್ಮ ಬ್ಲಾಗ್ ಮುಖಾಂತರ ಸಾಧ್ಯ ಅನ್ನುವಂಥದ್ದು. ಇಷ್ಟು ಆರಂಭದಲ್ಲಿ ಬ್ಲಾಗನ್ನು ಪರಿಚಯ ಮಾಡಿಸೋದ್ರ ಬಗ್ಗೆ ಇದು ಇಷ್ಟ ಆಗಿದೆ. ಇಷ್ಟು ವಿಡಿಯೋ ಇವತ್ತಿಗೆ ಸಾಕು ಅನ್ಕೊಂತೀನಿ. ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ನಾವು ಈ ಲಿಂಕನ್ನು ಹಾಕಬೇಕು ಅಥವಾ ವಿಡಿಯೋ ಇದ್ದರೆ ಅದನ್ನು ಯಾವ ರೀತಿ ಅಪ್ಲೋಡ್ ಮಾಡಬೇಕು, ಬ್ಲಾಗ್ಗೆ ವಿಡಿಯೋ ಮತ್ತು PDFಗಳನ್ನು ಯಾವ ರೀತಿ ಅಪ್ಲೋಡ್ ಮಾಡಬೇಕು, ಅದು ಮತ್ತೆ ಯಾವ ರೀತಿ ವ್ಯೂ ಆಗೋದಂತ ನೋಡಬೇಕು, ನಮ್ಮ ಬ್ಲಾಗ್ ಡಿಸೈನನ್ನು ಯಾವ ರೀತಿ ಮಾಡಬೇಕು, ಲೇಬಲನ್ನು ಯಾವ ರೀತಿ ಕ್ರಿಯೇಟ್ ಮಾಡಬೇಕು, ಎಲ್ಲ ಹಂತ ಹಂತವಾಗಿ ಮುಂದಿನ ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ಇದು ಈ ಕಾಣೋದನ್ನು ಡ್ರಾಪ್ ಡೌನ್ ಲಿಸ್ಟ್ ಅಂತ ಕರಿತೀವಿ. ಡ್ರಾಪ್ ಡೌನ್ ಲಿಸ್ಟನ್ನು ಯಾವ ರೀತಿ ಕ್ರಿಯೇಟ್ ಮಾಡಬೇಕು, ಇವುಗಳನ್ನೆಲ್ಲ ನೋಡ್ತಾ ಹೋಗೋಣ ಮುಂದಿನ ವಿಡಿಯೋದಲ್ಲಿ. ಇಷ್ಟು ವಿಡಿಯೋದಲ್ಲಿರುವಂಥ ಮಾಹಿತಿ ತಮಗೆ ತಲುಪಿದರೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಮ್ಮ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ಬ್ಲಾಗ್ ಸಂಬಂಧಪಟ್ಟಂಥ ಎರಡನೇ ವಿಡಿಯೋದಲ್ಲಿ ಮತ್ತೆ ಬ್ಲಾಗ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನಮಸ್ಕಾರ.